ರಾತ್ರಿಯಿಡಿ ಜರುಗುವ ಮಹಾಲಿಂಗೇಶ್ವರ ರಥೋತ್ಸವ. ಮಹಾಲಿಂಗಪುರ ಪಟ್ಟಣದ ಕ್ಷೇತ್ರಾಧಿಪತಿ ಜಗದ್ಗುರು ಮಹಾಲಿಂಗೇಶ್ವರ ಜಾತ್ರೆ ನಿಮಿತ್ತ ಬುಧವಾರ ಸೆಪ್ಟೆಂಬರ್ 18 ಸಂಜೆ 8 ಗಂಟೆಯಿಂದ ರಾತ್ರಿಯಿಡೀ ರಥೋತ್ಸವವು ಅದ್ದೂರಿಯಾಗಿ ಜರುಗುತ್ತಿದೆ. ವಿವಿಧ ವಾದ್ಯ ಮೇಳಗಳು ರಥೋತ್ಸವಕ್ಕೆ ರಂಗು ತುಂಬಿದೆ. ಹತ್ತಾರು ನಂದಿಕೋಲು ಉತ್ಸವ ಸೇರಿದಂತೆ ಹಲವು ಸಾಂಪ್ರದಾಯಿಕ ಗೊಂಬೆ ಕುಣಿತಗಳು ಜಾತ್ರೆಯ ಆಕರ್ಷಣೆಯಾಗಿವೆ. ಉತ್ತರ ಕರ್ನಾಟಕದ ಬಹುದೊಡ್ಡ ಜಾತ್ರೆ ಇದಾಗಿರುವುದರಿಂದ ರಾಜ್ಯ ಅಷ್ಟೇ ಅಲ್ಲದೆ ಹೊರರಾಜ್ಯದ ಭಕ್ತರು ಆಗಮಿಸಿ ರಥೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಜಾತ್ರಾ ವೈಭವವನ್ನು ನೇಕಾರ ಮುಖಂಡ ಶಿವಲಿಂಗ್ ತಿರ್ಕಿ ಹಂಚಿಕೊಂಡಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರದಲ್ಲಿ ಶ್ರೀ ಜಗದ್ಗುರು ಮಹಾಲಿಂಗೇಶ್ವರರ ಜಾತ್ರಾ ಮಹೋತ್ಸವ ಇವತ್ತಿನಿಂದ ಪ್ರಾರಂಭವಾಗಿದೆ. ತುಂಬಿದ ತೇರು ನಡೀತಿದೆ. ತುಂಬಿದ ತೇರಿನ ಸಮಯದಲ್ಲಿ ಅನೇಕ ವಾದ್ಯಮೇಳಗಳೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಇಡೀ ರಾತ್ರಿಯೆಲ್ಲ ರಥೋತ್ಸವವನ್ನು ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಮರುತೇರು ಕುಸ್ತಿ, ಪ್ರಸಿದ್ಧ ಕುಸ್ತಿ ಪಟುಗಳು ಬಂದು ಇಲ್ಲಿ ಕುಸ್ತಿ ಕಾರ್ಯಕ್ರಮವೂ ಕೂಡ ನಡೀತಾ ಇದೆ. ಈ ಒಂದು ವಿಶೇಷ ಕಾರ್ಯಕ್ರಮ ಕನಿಷ್ಠ 3-4 ದಿನಗಳ ಕಾಲ ಇಲ್ಲಿ ಜಾತ್ರೆ ನಡೆಯೋದ್ರ ಮೂಲಕ ಇಡೀ ಜಿಲ್ಲೆಯ ಸುತ್ತಲಿನ ಹಾಗೂ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಕೂಡ ಜನ ಇಲ್ಲಿ ಬಂದು ಸದ್ಭಕ್ತರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ತಮ್ಮ ಮನೋಕಾಮನೆಗಳನ್ನು ಪೂರ್ಣ ಮಾಡಿಕೊಳ್ಳೋದ್ರ ಜೊತೆಗೆ ಅನೇಕ ವಾದ್ಯಮೇಳಗಳು, ಗೊಂಬೆ ಕುಣಿತ, ಆಮೇಲೆ ಕುದುರೆ ಕುಣಿತ, ಅನೇಕ ವಿಶೇಷಗಳೊಂದಿಗೆ ಇಲ್ಲಿ ಒಂದು ತಿಂಗಳವರೆಗೆ ಗುಡಾರಗಳನ್ನು ಹೂಡಿ ಜಾತ್ರೆಯಲ್ಲಿ ಅನೇಕ ಜನ ಭಾಗವಹಿಸುವಂತಹ ಒಂದು ಉತ್ತರ ಕರ್ನಾಟಕದ ಅತಿ ದೊಡ್ಡ ಪ್ರಸಿದ್ಧ ಜಾತ್ರೆ ಶ್ರೀ ಗುರು ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವ ಆಗಿರುವುದರಿಂದ ಅನೇಕ ಜನರು ಕೂಡ ಇಲ್ಲಿ ಭಾಗವಹಿಸಿ ತಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸುವಂಥ ಒಂದು ಜಾತ್ರೆ, ಅದ್ಭುತ ಜಾತ್ರೆ ಇದು, ಜಾಗೃತ ಜಾತ್ರೆ ಅಂತ ಹೇಳಿ ಭಾಳಷ್ಟು ಜನ ಇಲ್ಲಿ ಭಾಗವಹಿಸ್ತಾರೆ.